Hi friends, welcome to Chaithra vlogs. ಇವತ್ತಿನ ಬ್ಲಾಗಲ್ಲಿ ಎಷ್ಟು ಬ್ಯೂಟಿಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ತುಂಬ ತುಂಬಾ ಚೆನ್ನಾಗಿ ಬಂದಿದೆ. ಪ್ರೈಸು ಅಷ್ಟೇ ಆರಾಮಾಗಿ ಕೊಡ್ಬೋದು ಈ ಸೀರೆಗಳಿಗೆ, ಅಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಒಂದೊಂದೇ ಶೋ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದೊಂದು ಸೀರೆ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು, ಈ ಎಲಿಫೆಂಟ್ ಬಾರ್ಡ್ರ್ ಕೊಟ್ಟಿದ್ದಾರೆ ಎರಡು ಸೈಡು ಬಿಗ್ ಬಾರ್ಡ್ರಲ್ಲೇ ತುಂಬಾ ಚೆನ್ನಾಗಿದೆ. ನೋಡಿ ನೋಡಿ, ಬ್ಲೂ ಕಲರ್ ತುಂಬಾ ಚೆನ್ನಾಗಿದೆ ಮತ್ತು ಪಿಂಕ್ ಕಾಂಬಿನೇಷನ್ ಆಗಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಮಾತ್ರ. ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಎಷ್ಟು ಚೆನ್ನಾಗಿದೆ ಅಂತ ಈ ಸೀರೆ. ನೋಡಿ, ಇದು ಸರ್ಗ್ ಬರುತ್ತೆ, ತುಂಬಾ ಚೆನ್ನಾಗಿದೆ ಮಾತ್ರ. ನೋಡಿ, ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ಸ್ಯಾರಿ ಫುಲ್ಲು ಈ ಥರ ಚೆಕ್ಸಲ್ಲಿ ಬರುತ್ತೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಇಷ್ಟ ಆಯಿತು ನನಗೆ ಈ ಸೀರೆ. ಅದಕ್ಕೆ ಯಾವ ಥರ ಬರುತ್ತೋ ಅಂತ ಅಂದ್ಕೊಂಡಿದ್ದೆ, ಆದರೆ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಆಲ್ಮೋಸ್ಟು ನನ್ನ ಸೀರೆ ಯಾವುದು meeshoದಲ್ಲಿ ಒಂದೂ ಚೆನ್ನಾಗಿಲ್ಲ ಅನ್ನೋಂಗಿಲ್ಲ, ಆಲ್ಮೋಸ್ಟ್ ಎಲ್ಲ ಸೀರೆಗಳು ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ರನ್ನಿಂಗೇ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ ನೋಡಿ. ನೀವು ಆಪೋಸಿಟ್ಟು ಬೇಕಾದರೆ ಬೇರೆ ಹಾಕೊಬೋದು. ಸಲ ಸಿಂಪಲಾಗಿ ಹಿಂಗೆ ಹಿಡಿದು ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣಿಸುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು ಈ ಕಲರು. ಮತ್ತು ಇದು ಸ್ಯಾರಿ ಫುಲ್ಲು ಇಷ್ಟು ಗ್ರ್ಯಾಂಡಾಗಿ ಬಂದಿದೆ. ಮತ್ತು ಕಲರು ಅಷ್ಟೇ ಡಾರ್ಕಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಇದ್ರ ಪ್ರೈಸು ಅಷ್ಟೇ ತುಂಬಾ ಆರಾಮಾಗಿ ಕೊಡ್ಬೋದು ಈ ಸೀರೆದು. ನೋಡಿ ಫ್ರೆಂಡ್ಸ್, ಇದ್ರದ್ದು ಪ್ರೈಸ್ ಬಂದು 927 ರೂಪಾಯಿ. ನೋಡಿ, ಸ್ಯಾರಿ ನಿಜವಾಗ್ಲೂ ಈ ಥರ ಬರುತ್ತೋ ಇಲ್ವೋ ಅಂದ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ ಈ ಫೋಟೋದಲ್ಲಿ ಹೆಂಗಿದೆ ಹಾಗೆ ಬಂದಿದೆ, ತುಂಬಾ ಚೆನ್ನಾಗಿದೆ ಮಾತ್ರ. ಯಾರು ಮಿಸ್ ಮಾಡ್ಕೊಬೇಡಿ, ತುಂಬಾ ಚೆನ್ನಾಗಿದೆ. ನೀವು ತಗೊಳ್ಳಿ, ನಾನು ಲಿಂಕ್ ಕಳಿಸಿರ್ತೀನಿ. ಇದೊಂದು ನೋಡಿ ಫ್ರೆಂಡ್ಸ್, ಇದೊಂದು ತುಂಬಾ ಚೆನ್ನಾಗಿದೆ. ಇದೂ ಅಷ್ಟೇ. ಇಲ್ಲೊಂದು ಸ್ವಲ್ಪ ಶಬ್ದ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಸೇಮ್ ನಾನು ಯಾವ ಥರ ಬುಕ್ ಮಾಡಿದ್ನೋ ಅದೇ ಥರ ಬಂದಿದೆ. ಇದು ಅಷ್ಟೇ, ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ತುಂಬಾ ಸಾಫ್ಟಾಗಿದೆ ಸ್ಯಾರಿ ಮಾತ್ರ.
ಇದು ಬ್ಲೌಸ್ ಪೀಸ್ ನೋಡಿ, ಬ್ಲ್ಯಾಕ್ ಕಲರಲ್ಲಿ ಬಂದಿದೆ. ಮತ್ತು ಈ ಥರ ಬಾರ್ಡ್ರ್ ಕೊಟ್ಟಿದ್ದಾರೆ ಸೈಡಲ್ಲಿ. ಸ್ಯಾರಿ ಫುಲ್ಲು ನೋಡಿ ಎಷ್ಟು ಗ್ರ್ಯಾಂಡಾಗಿದೆ ಅಂತ ಅಂದ್ಬಿಟ್ಟು. ಇದ್ರ ಪ್ರೈಸು ಅಷ್ಟೇ ತುಂಬಾ ಕಮ್ಮಿ, ಆರಾಮಾಗಿ ತೊಗೋಬೋದು. ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ಸ್ಯಾರಿ ಮಾತ್ರ, ಸಾಫ್ಟಾಗೂ ಇದೆ ಈ ಸ್ಯಾರಿ. ನೋಡಿ ಸೆರಗು ಬಂದು ಈ ಥರ ಬರುತ್ತೆ. ತುಂಬಾ ಚೆನ್ನಾಗಿದೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ನೋಡಿ ಒಂದು ಸಲ ಹಿಂಗೆ ತೋರಿಸ್ತೀನಿ ನಿಮಗೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವಾ. ಬ್ಲ್ಯಾಕು ಮತ್ತು ಪಿಂಕ್ ಕಾಂಬಿನೇಷನ್ ತುಂಬಾ ಗ್ರ್ಯಾಂಡಾಗಿ ಬಂದಿದೆ. ಈ ಪ್ರೈಸ್ ಕೇಳಿದ್ರು ಅಷ್ಟೇ ತುಂಬ ಆಶ್ಚರ್ಯ ಪಡ್ತೀರಾ. ಈಗ ತೋರಿಸ್ತೀನಿ ನಿಮಗೆ. ಜಸ್ಟ್ 635 ರೂಪಾಯಿ ಅಷ್ಟೇನೆ ಫ್ರೆಂಡ್ಸ್. ನೋಡಿ ನೋಡಿ 600 ರೂಪಾಯಿಗೆ ಯಾರು ಕೊಡ್ತಾರೆ ಇಷ್ಟು ಚೆನ್ನಾಗಿರೋ ಏನು ಸ್ಯಾರಿನ. ಇದೆಲ್ಲ ಏನೇ ಇದ್ದರೂ 1000 ರೂಪಾಯಿ ಮೇಲೆ 1500 ಅಂತೂ ಹೇಳೇ ಹೇಳ್ತಾರೆ ನೀವು ಶಾಪಲ್ಲಿ ತೊಗೊಂಡ್ರೆ. ಇದರಲ್ಲಿ ಆರಾಮಾಗಿ ತೊಗೋಬೋದು meeshoದಲ್ಲಿ, ಆದರೆ ಹುಡುಕ್ಬೇಕು ಅಷ್ಟೇ. ತುಂಬ ಚೆನ್ನಾಗಿರೋದೇ ಸ್ಯಾರಿ ಸಿಗುತ್ತೆ. ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಅಂತೂ ನನಗೆ ಪಿಂಕು ಮತ್ತು ಬ್ಲ್ಯಾಕಲ್ಲಿ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ಇದು ತೊಗೊಂಡೆ. ತುಂಬಾ ಚೆನ್ನಾಗಿದೆ. 600 ರೂಪಾಯಿ ಅಂದರೆ ಆರಾಮಾಗಿ ತೊಗೋಬೋದು ಫ್ರೆಂಡ್ಸ್. ನಾನು ಲಿಂಕ್ ಕಳಿಸಿರ್ತೀನಿ, ನಿಮಗೂ ಇಷ್ಟ ಆದರೆ ತೊಗೊಳ್ಳಿ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಇದೊಂದು ಸೀರೆ ಬ್ಲೂ ಕಲರಲ್ಲಿ ಬಂದಿದೆ. ಇದು ಕಾಟನಲ್ಲಿ ಬರುತ್ತೆ. ತುಂಬಾ ಸಾಫ್ಟಾಗಿದೆ ಮಾತ್ರ, ತುಂಬಾ ಗ್ರ್ಯಾಂಡಾಗೂ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದು ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಉಟ್ಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ ನೋಡಿ, ಎಷ್ಟು ಗ್ರ್ಯಾಂಡಾಗಿದೆ ಅಂತ ಅಂದ್ಬಿಟ್ಟು. ಸಾಫ್ಟಾಗಿದೆ, ಒಂಥರ ಅದಿಲ್ಲ, ತುಂಬಾ ಸಾಫ್ಟಾಗಿದೆ. ಇದು ಸೆರಗು ಬರುತ್ತೆ ನೋಡಿ, ಸ್ಯಾರಿ ಫುಲ್ಲು ಈ ಥರ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಎರಡು ಸೈಡು ಈ ಥರ ಬಾರ್ಡ್ರ್ ಕೊಟ್ಟಿದ್ದಾರೆ. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ರನ್ನಿಂಗ್ಗೆ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ ನೋಡಿ. ನೀವು ಆಪೋಸಿಟಾಗಿ ಪಿಂಕ್ ಕಲರ್ ಯೂಸ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸದ್ಯಕ್ಕೆ ಹಿಂಗೆ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ, ಸಾಫ್ಟಾಗಿದೆ ಮಾತ್ರ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು ಈ ಸೀರೆ. ಇದ್ರ ಪ್ರೈಸು ಕೇಳಿದ್ರು ಆಶ್ಚರ್ಯ ಪಡ್ತೀರಾ ನೀವು. ಈಗ ತೋರಿಸ್ತೀನಿ ನಿಮಗೆ.
ಜಸ್ಟ್ 480 ರೂಪಾಯಿ ಅಷ್ಟೇ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ನೀವು ಹೊರಗಡೆ ತೊಗೊಂಡ್ರೆ ಇದನ್ನಂತೂ ನೀವು 1000 ರೂಪಾಯಿ ಮೇಲೆ ಹೇಳ್ತಾರೆ. ಇದಕ್ಕೂ ಅಷ್ಟೇ ತುಂಬಾ ಸಾಫ್ಟಾಗಿದೆ. ಕಾಟನ್ ಆದ್ರೂ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ನೀವು ಹಾಕೊಂಡಾಗ. ಇದರಲ್ಲಿ ಕಲರ್ ಆಪ್ಷನು ಇದೆ, ತುಂಬಾ ಕಲರ್ ಇದೆ. ಇದರಲ್ಲಿ ನಾನು ಈ ಕಲರ್ ಇಷ್ಟಪಟ್ಕೊಂಡು ತೊಗೊಂಡಿದ್ದೀನಿ. ನಿಮಗೆ ಇಲ್ಲಿ ತೋರಿಸ್ತೀನಿ ನಾನು ಎಷ್ಟು ಅಂತ ನೋಡಿ. 480 ರೂಪಾಯಿ. ಇದು ಅಷ್ಟೇ, ನಾನು ಹೆಂಗೆ ಬರುತ್ತೋ ಏನೋ, ಚೆನ್ನಾಗಿ ಬರುತ್ತೋ, ಈ ಪ್ರೈಸಲ್ಲಿ ನಿಜವಾಗ್ಲೂ ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬಂದಿದೆ, ನೀವು ತಗೊಳ್ಳಿ. ನಾನು ಲಿಂಕ್ ಕಳಿಸಿರ್ತೀನಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ವೀಡಿಯೋ. ಇದರಲ್ಲಿ ಯಾವ್ದು ಇಷ್ಟ ಆಯಿತು ನೀವು ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Okay, bye friends.